Bisi Bisi Icecream. ಅದಕ್ಕೂ ಮುಂಚೆ ಆ್ಯಕ್ಚುಲಿ ಅರವಿಂದ್ ಆ, ನಾನು ಕಹಿ ಸಿನಿಮಾದಲ್ಲಿ ಮಾತಾಡಿದ್ವಿ, ಆ, ಮಾಡ್ತೀರಾ ಅಂತೆಲ್ಲ. ಆಗ ಇನ್ನ ರೇಡಿಯೋ ಮಿರ್ಚಿಯಲ್ಲಿದ್ದೆ ನಾನು, ಕೆಲಸದಲ್ಲಿ ಫುಲ್ ಬ್ಯುಸಿ ಆಗಿದೆ. Somehow it did not work out. ಬಹಳ ವರ್ಷದ ನಂತರ ಈ ಒಂದು ಕಾಲ್ ಬಂದಾಗ ಆ, ನಾನು ಡೆಫಿನೆಟ್ಲಿ, because ನನಗೆ ಇವ್ರ ಒಂದು ಸೆನ್ಸಿಬಿಲಿಟಿ ಇಷ್ಟ ಇನ್ ಫಿಲ್ಮ್ಸ್. ಅವ್ರ ಕಹಿ ಇರ್ಬೋದು, ಅಳಿದು ಉಳಿದವರು ನನಗೆ ತುಂಬ ಇಷ್ಟ ಆಗಿತ್ತು. ಲಾಕ್ಡೌನಲ್ಲೇ I just stumbled upon the film and I said, "Wow, ಎಷ್ಟು ಚೆನ್ನಾಗಿದೆ." ಆ್ಯಂಡ್ ಫಸ್ಟ್ ನೋಡಿದ್ದು ಯಾರಿದು ಡೈರೆಕ್ಷ ಡೈರೆಕ್ಟ್ ಮಾಡಿರೋದು? Arvind Shastri. And then you know then ಇವ್ರು ಫೋನ್ ಮಾಡಿದಾಗಲೂ ಕೂಡ I readily said yes, meet ಮಾಡೋಣ ಅಂತ. ಆಮೇಲೆ ಮೀಟ್ ಮಾಡಿದ್ವಿ. ಅವ್ರ ರೋಲ್ ಬಗ್ಗೆ ಹೇಳಿದಾಗ ಇನಿಷಿಯಲಿ ನಂಗೆ ಫಸ್ಟ್ ಅನ್ಸಿದ್ದು ಈ ಥರ ಏನೂ ಮಾಡಿಲ್ಲ ಆ್ಯಂಡ್ ಇದು ಚಾಲೆಂಜಿಂಗ್ ಆಗಿರುತ್ತೆ ಅಂತ. ಆಮೇಲೆ ಕಾಸ್ಟಿಂಗ್ ಕೂಡ ಮಾಡ್ತಾ ಇದೀನಿ, ಫೈನಲೈಸ್ ಮಾಡ್ತೀನಿ ಅಂದರು, and then we all were there. ಒಂದು ನೆರೇಷನ್ ಕೊಟ್ಟರು, ಸಿಕ್ಕಾಪಟ್ಟೆ ಮಜಾ ಆಯಿತು. I think ಆ ವಿಡಿಯೋ ಕೂಡ ನಾವು ಬಿಟ್ಟಿದ್ದೀವಿ, ಆ, ಇದು Instagram ಲ್ಲಿ, ಯೂಟ್ಯೂಬಲ್ಲೂ ಇದೆಯಲ್ಲ, ಇದೆ. ಎಷ್ಟು ಮಜಾ ಆಯಿತು. I was surprised that ಒಂದು ಕಾಮಿಡಿನೂ ಇದೆ ಇಲ್ಲಿ, ಒಂದು ಥ್ರಿಲ್ಲರೂ ಇದೆ, ಒಂದು ಅಡ್ವೆಂಚರ್ ಇದೆ, ಆ್ಯಂಡ್ ಎಲ್ಲರೂ ಒಂಥರ weird in their own zone, and ಎಲ್ಲರೂ ಒಟ್ಟಿಗೆ ಬರ್ತಾರೆ. ತುಂಬ ಖೇಯಾಸ್ ಇದೆ, ತುಂಬ ಮಜಾ ಇದೆ. ಸೊ ನಾನು ಇಂಥ ಒಂದು ಸಬ್ಜೆಕ್ಟ್ ಕೇಳೂ ಇಲ್ಲ, ಮಾಡೂ ಇಲ್ಲ. ನಾನು I readily said yes. ನಾನು ಏನೂ ಕೇಳಲಿಲ್ಲ ಹೇಗಿರುತ್ತೆ, because it's a role of an escort ಅಂತ ಅಂದಾಗ ನಮಗೆ ಯೂಶ್ವಲಿ ಒಂದು ಇಮೇಜ್ ಬರುತ್ತೆ. ಬಟ್ ಆ ಇಮೇಜಿನ್ ಹೊರತುಪಡಿಸಿ ಈ ಒಂದು ಕ್ಯಾರೆಕ್ಟರ್ ಬಗ್ಗೆ, ಈ ಈ ಹುಡುಗಿ ಬಗ್ಗೆ ಅವರು ಎಕ್ಸ್ಪ್ಲೇನ್ ಮಾಡಿದಾಗ ತುಂಬ ಎಕ್ಸೈಟಿಂಗ್ ಆಗಿತ್ತು. ಯಾಕಂದರೆ ಇಡೀ ಸಿನಿಮಾದಲ್ಲಿ ಅವ್ರು ಹೇಳ್ದಾಗೆ ನಿನ್ನ ಹೆಸರೇನು ಅಂದರೆ ಹೆಸರೇ ವಿ ಸ್ಟಿಲ್ ಫೈಂಡಿಂಗ್, ಅಂದರೆ ಅದು ಅದೊಂಥರ ಎನಿಗ್ಮಾ, ಆ ಥರ ಒಂದು ಮಿಸ್ಟ್ರಿ ವುಮನ್ ಹೇಗಿರ್ತಾಳೆ, ಆ ಒಂದು ಅವಳನ್ನ ನಾವು ಹುಡ್ಕೋದ್ರಲ್ಲಿ ತುಂಬ ಆ ಪ್ರಾಸೆಸ್ ತುಂಬ ಚೆನ್ನಾಗಿತ್ತು. ಆ, ಕೊನೆಗೆ ಇವಾಗ ಇಲ್ಲಿ ಬಂದಿದ್ದೀವಿ, ಟ್ರೇಲರ್ ನೋಡ್ತಾ ಇದ್ದೀವಿ, and I can't wait for the film. So even shooting process ಎಲ್ಲ ನಮಗೆ ಮಜಾ ಆಯಿತು, because Gopi sir ಅಂತೂ ಎಷ್ಟು ಜೋಕ್ಸ್ ಕ್ರ್ಯಾಕ್ ಮಾಡೋರು. ಆ್ಯಂಡ್ <laughs> ನಾವು ಕೂಡ ಅಷ್ಟೇ, ನಾವು ಎಲ್ಲರೂ ಒಟ್ಟಿಗೆ ಟೈಮ್ ಪಾಸ್ ಮಾಡೋದಿರ್ಬೋದು, ಪ್ರತಿಯೊಬ್ರದ್ದು ಒಬ್ರಿಗೊಬ್ರ ಜೊತೆ ಸೀನ್ಗಳಿವೆ. ಮಜಾ ಆಯಿತು. ಆ್ಯಂಡ್ ಇವರೆಷ್ಟು ಒಂದು ಚೌಕಟ್ಟು ಏನು ಹಾಕಿದ್ರು, ಅದಕ್ಕೂ ಮೀರಿ ನಮ್ಗೆ ಎಕ್ಸ್ಪ್ಲೋರ್ ಮಾಡೋ ಕಾರಣನೇ ನಮ್ಮ ಒಂದು ಕ್ರಿಯೇಟಿವ್ ಕೊಲಾಬ್ರೇಷನ್. ಸೊ ಇದು ಹೀಗೆ ಮಾಡಿದ್ರೆ ಹೇಗೆ, ಹಾಗೆ ಮಾಡಿದ್ರೆ ಹೇಗೆ, ಆ, ಚಿತ್ರಾನ್ನ ತಂದ್ಕೊಡಿ, ಮೊಸರನ್ನ ತಂದ್ಕೊಡಿ, ಮಧ್ಯ ಡಿಮ್ಯಾಂಡ್ಸ್ ಮಧ್ಯ ನಮ್ಮನ್ನೆಲ್ಲ ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡಿದ್ರು. ಆಮ್, ಸಿನಿಮಾ ನೋಡಿದಾಗ ನಂಗೆ ತುಂಬ ಖುಷಿ ಅನ್ನಿಸ್ತು. ಯಾಕಂದರೆ ಕೇಳಿದಾಗ ಒಂದು, ಯಾಕಂದರೆ ಯಾವಾಗಲೂ ಈ ಒಂದು ಎಸ್ಕಾರ್ಟ್ ಅಂದರೆ ಸೆಕ್ಸ್ ವರ್ಕರ್. ಸೊ ನಾವು ಸೆಕ್ಸ್ ವರ್ಕರ್ ಅಂದ ತಕ್ಷಣ ಒಂದು ಇಮೇಜ್ ಬರುತ್ತೆ ನಮಗೆ. ಆದರೆ ಈ ಒಂದು ಸಿನಿಮಾದಲ್ಲಿ ಯಾವ ರೀತಿ ಹ್ಯಾಂಡಲ್ ಮಾಡಿದ್ದಾರೆ, ನನಗೆ ತುಂಬ ಇಷ್ಟ ಆಯಿತು. ಪ್ರತಿಯೊಂದು ಸಿನಿಮಾ ನೋಡಿದಾಗ, ಬ್ಯಾಚುಲರ್ ಪಾರ್ಟಿ ಅಂತಲೂ ಅಂದಾಗ, ಪ್ರತಿಯೊಂದು ಸಿನಿಮಾದಲ್ಲೂ ಬೇರೆ ಬೇರೆ ರೋಲ್ ನನಗೆ ಸಿಕ್ಕಿದೆ. ಇದಕ್ಕಿಂತ ಒಬ್ಬ ಆ್ಯಕ್ಟರ್ ಬೇರೆ ಏನು ಕೇಳೋದಕ್ಕೆ ಸಾಧ್ಯ? ಸೊ ನನಗದು ತುಂಬ ಇಷ್ಟ ಆಯಿತು. ಯಾಕಂದರೆ ಟೈಪ್ ಕಾಸ್ಟ್ ಆಗೋದು ತುಂಬ ಈಸಿ. ಪ್ರತಿಯೊಂದು ಸಿನಿಮಾದಲ್ಲೂ ಒಂದು ಬೇರೆ ಅಭಿನಯ ಮಾಡೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಆ್ಯಂಡ್ ಕೆಲಸ ತೆಗೆಸಿದ್ದಾರೆ ಅಷ್ಟು ನಿರ್ದೇಶಕರು. ಚೆನ್ನಾಗಿ ಅನ್ಸುತ್ತೆ ನಿಜವಾಗ್ಲೂ. ಪ್ರೇರಣಾ ಸ್ವಾತಿ ಮುತ್ತಿನ ಮಳೆಹನಿಗೂ ಇಲ್ಲಿನ ನೇಮ್ಲೆಸ್ <laughs> ಒಂದು ಮಿಸ್ಟೀರಿಯಸ್ ಗರ್ಲ್ಗೂ ತುಂಬ ಡಿಫ್ರೆನ್ಸ್ ಇದೆ. ಆ್ಯಂಡ್ ತುಂಬ ಖುಷಿ ಆಗುತ್ತೆ ಈ ಥರ ಒಂದು ಆಪರ್ಚುನಿಟಿ ಸಿಗೋದು.
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.